Welcome back to our YouTube channel. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಾಳೆಗೆಲ್ಲ ಇವಾಗಲೇ ಪ್ರಿಪೇರ್ ಮಾಡ್ತಿದ್ದಾರೆ. ಏನೇನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಹಬ್ಬಕ್ಕೆ ನನ್ನ ಫ್ರೆಂಡ್ ಕೂಡ ಬಂದಿದ್ದಾಳೆ, ಮಾನ್ಯ. ಹಾಯ್.
ಹಾಯ್.
ಅವಳು ವೀಡಿಯೋಗೆ, ಈ ವಿಡಿಯೋಗೋಸ್ಕರ ರೆಡಿ ಆಗ್ತಿದ್ದಾಳೆ ನನ್ನ ಫ್ರೆಂಡು.
ನಮಗೆಲ್ಲ ಗೊತ್ತಾಗೋಯ್ತು.
ನಮ್ಮಮ್ಮ ಏನು ಮಾಡ್ತಿದ್ಯಮ್ಮ?
ರವೆ ಉಂಡೆ.
ರವೆ ಉಂಡೆ ಮಾಡ್ತಾಯಿದೆ. ಒಬ್ಬಿಟ್ಟಿಗೆ ಹೂರ್ಣ ರೆಡಿ ಮಾಡ್ಕೋತಾ ಇದೆ ಇವಾಗಲೇ ಎಲ್ಲ. ಬೆಳಗ್ಗೆ ಹಂಗೆ ಒಂದೇ ಸತಿ ತಟ್ಟೋಣ ಅಂತ ಕಾಯಿ ತುರಿಯೋದಕ್ಕೆ ಕೆಲಸ ಕೊಟ್ಟೈತೆ.
ಗೈಸ್ ನೋಡ್ರಿ ಗೈಸ್, ನನ್ನ ಫ್ರೆಂಡ್ ತುಂಬ ಬ್ಯುಸಿ ಇದ್ದಾಳೆ ಕೆಲಸ ಮಾಡೋದ್ರಲ್ಲಿ.
ಎಷ್ಟು ಕೆಲಸ ಮಾಡ್ಕೊಕೊಡ್ತೀನಿ ನಮ್ಮ ಅಮ್ಮಂಗೆ.
ಕೂತ್ಕೊಳ್ಳಲ್ಲಿ.
ಗೈಸ್,
ನನ್ನ ಫ್ರೆಂಡ್ ರವೆ ಉಂಡೆ ಕಟ್ತಾವಳೆ ಗಾಯ್ಸ್.
ನೀವು ಬನ್ನಿರಿ, ನಾಳೆ ತಿನ್ಕೊಂಡು ಹೋಗಿರಂತ.
ಏನು ಮಾಡ್ತಿದ್ಯಮ್ಮ?
ಹುಳ್ಳಿಕಾಯಲ್ಲಿ ನಾರು ಬಿಡಿಸ್ತಾ ಇದ್ದೀನಿ.
ಬೆಳಗ್ಗೆ ಮಾಡೋ ಪಲ್ಯಕ್ಕೆ ಇವಾಗಲೇ ನಾರು ಬಿಡಿಸ್ತಾ ಐತೆ.
ಎಲ್ಲ ರೆಡಿ ಮಾಡ್ಕೊಂಡ್ರೆ ಬೆಳಗ್ಗೆ ಬೇಗ ಆಗುತ್ತೆ ಅಂತ.
ನೈಟೇ ಎಲ್ಲ ಸೀರೆ ಉಡ್ಸಿ ರೆಡಿ ಮಾಡೋಣ ಅಂತ ನಮ್ಮ ಅಕ್ಕ ಬಂದೈತೆ.
ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ವ್ಲಾಗ್ಸ್ ಮಾಡ್ತಾಯಿದ್ದೀನಿ ನೋಡ್ರಿ. ಪಾಪ ಒಬ್ಬಳೇ ಮಾಡ್ತಾವಳೆ ಹುಡುಗಿ. Completed guys, finally.
ಈಗ ನಮ್ಮ ಅಪ್ಪ ಮತ್ತು ನನ್ನ ತಮ್ಮ ಮಾರ್ಕೆಟ್ಗೆ ಹೋಗಿ ಹೂವು ತಗೊಬಂದರು. ಹೂವು ಹಣ್ಣು ಎಲ್ಲ.
ಬೆಳಗ್ಗೆಗೆ ಮಾಡೋ ಅಡುಗೆಗೆ ನನ್ನ ತಮ್ಮ ಇಲ್ಲ, ಇವಾಗಲೇ ಹೆಚ್ಚಿಕ್ತವನೆ, ಬೆಳಗ್ಗೆ ಬೇಗ ಆಗುತ್ತೆ ಅಂತ. ಬೆಳಗ್ಗೆ ನಾಲ್ಕು ಗಂಟೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಕಸ ಗುಡಿಸಿ ಮನೆ ಒರೆಸ್ತೈತೆ ನಮ್ಮಮ್ಮ. ಮಾರ್ನಿಂಗ್ ಗೈಸ್, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಇದಾಗಿದೆ.
ಐದೂವರೆ ಇವಾಗ ಟೈಮು. ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ದೀರಿ. ನನ್ನ ತಮ್ಮ ಎಲ್ಲ ಅಡುಗೆಗೆ ರೆಡಿ ಮಾಡ್ತಾವನೆ. ಅಮ್ಮ ಎಲ್ಲದಕ್ಕೂ ಒಂದು ತಟ್ಟೆಗೆ ಇಕ್ತಾದೆ ದೇವ್ರ ಮುಂದೆ ಇಡೋದಕ್ಕೆ. ದೇವ್ರಿಗೆ ಕಳಶ ಕುಡಿಸ್ಬೇಕೀಗ ಬನ್ನಿ. ಅದೇ ಕಳಶದೊಳಗೆ ಹನ್ನೊಂದು ರೂಪಾಯಿ ಕಾಯಿನ ಹಾಕ್ಬೇಕಂತೆ. ಅಮ್ಮ ಒಂದೊಂದು ರೂಪಾಯಿದ ಎರಡೆರಡು ರೂಪಾಯ್ದಾ?
ಐದು ರೂಪಾಯಿದ ಎರಡು.
ಹಾಂ, ಒಂದು ರೂಪಾಯ್ದು ಒಂದಾ?
ಎಷ್ಟಿಲ್ಲ ಆಯ್ತದು
ಏನಿದೆ ನೋಡು ನೋಡು.
ಚಕ್ಲಿ ಇದಕ್ಕೆ ಹಾಕ್ಲಾ? ದೊಡ್ಡ ಕೊಡಲ?
ಕಾಸು ಹಾಕ್ಬೇಕಂತೆ ಹನ್ನೊಂದು ರೂಪಾಯಿ. ಆಮೇಲೆ
ಒಂಚೂರು ಗಂಜಲ ಹಾಕು, ಅರಿಶಿನ ಕುಂಕುಮ ಹಾಕು, ಬೇಸನ್ ಹಾಕು. ನಾನು ಜೋಡಿಸ್ತೀನಿ, ಬೇಸನ್ ಹಾಕು.
ಹ್ಞೂ.
ಸರಿ ಐತಿ ಬಿಡು.
ಬೇಸನ್ ಲಾಡು ಯಾವ್ದಕ್ಕೆ ಹಾಕೋದು?
ಬಾಕ್ಸ್ಗೆ.
ಗಂಜಲ ಹಾಕ್ಬೇಕಂತೆ. ಅರ್ಶಿನ ಕುಂಕುಮ ಹಾಕಾಯ್ತು. ಗಂಜಲ.
ಕಾಫಿ ಬೇಕಾ ಲತೇಶ?
ಹ್ಞೂ.
ತಗೊಳ್ಳಿ.
ಅಲ್ಲಿ ಜೋಡಿಸ್ತೀನಿ.
ಕಳ್ಶದ ಕಾಯಿಗೆ ಅಮ್ಮ ಅರ್ಶಿನ ಎಲ್ಲ ಬಳ್ದಿಕ್ಕೈತೆ. ಇದಕ್ಕೆ ಬಟ್ಟಿಕ್ಬೇಕು.
ಮೆಣಸಿನ್ಕಾಯಿ ಸಾಕೇನಾ?
ಮೂವತ್ತು ಮೂವತ್ತೈದು.
ಕೆಳಗಡೆ ಇಕ್ಕು. ಇರಲಿ.
ಕೊಡಿ ಸಾಕು.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै
ಇವಾಗ ಕಾಯಿನ ಹಾಕ್ತಾ ಇದೀವಿ ಐದೈದು ರೂಪಾಯಿದು. ಆಮೇಲೆ ಚಿನ್ನ ಹಾಕ್ಬೇಕು, ಈ ಥರ ಹಂಗಾಗ್ಬೇಕು.
ह्रीं श्रीं लक्ष्मीभ्यो नमः। ह्रीं श्रीं लक्ष्मीभ्यो नमः।
ಫೈನಲಿ ಪ್ರಿಪ್ರೇಷನ್ ಎಲ್ಲ ಮುಗೀತು, ಇನ್ನು ಪೂಜೆ ಮಾಡಬೇಕಷ್ಟೆ.
ಮಾನ್ಯ, ಒಂದು ಸಣ್ಣ ತಟ್ಟೆ ಕೊಡು.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः।
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजन
ಈಗ ಪೂಜೆ ಎಲ್ಲ ಮುಗೀತು ಗೈಸ್. ನಾಷ್ಟ ಮಾಡಿಕೊಂಡು ಮಧ್ಯಾಹ್ನಕ್ಕೆ ನಮ್ಮ ಬಿಲ್ಡಿಂಗ್ ಅವ್ರಿಗೆಲ್ಲ ಊಟ ಕೊಡ್ತಾರೆ, ಅಡುಗೆ ಮಾಡ್ತಾವ್ರೆ. ನನ್ನ ತಮ್ಮ ನಮ್ಮ ಅಮ್ಮಂಗೆ ಎಲ್ಪ್ ಮಾಡಿಕೊಡ್ತಾವನೆ.
ಹೆಲ್ಪೆಲ್ಲ ಇಲ್ಲ, ಬರೋ ಕೆಲಸ.
ಇಲ್ಲ, ಅವನಿಗೆ ಮಾಡೋಕ್ಕೆ ಬರಲ್ಲ. ನಮ್ಮಮ್ಮ ಅದಾಕು ಇದಾಕು ಅನ್ನೋದು, ಇವನು ಹಾಕೋದು. ಒಬ್ಬಿಟ್ಟು ಮಾಡ್ತಾ ಇದ್ದೀರಿ. ಈಗೆಲ್ಲರೂ ಊಟಕ್ಕೆ ಬರ್ತಾರೆ, ಅದಕ್ಕೋಸ್ಕರ ಪೂರಿ ಮತ್ತು ಹಪ್ಳ ಕರಿತಾ ಇದ್ದೀವಿ. ನಮ್ಮ ಬಿಲ್ಡಿಂಗಲ್ಲಿರೋರೆಲ್ಲರೂ ಬಂದು ಊಟ ಮಾಡ್ಕೋದ್ರು. ಅವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಏಕೆಂದರೆ ಎಲ್ಲರೂ ಬ್ಯುಸಿ ಇದ್ದರು. ಎಲ್ಲರದು ಊಟ ಮುಗಿದ ಮೇಲೆ ನಾವು ಊಟ ಮಾಡಿಕೊಂಡು. ಬೆಳಗ್ಗೆ ಪೂಜೆ ಮಾಡೋ ಟೈಮಲ್ಲೂ ಕಾಳ ಕರೆಕ್ಟಾಗಿ ಬಂದ. ನೈಟ್ ನಾವೆಲ್ಲ ಊಟ ಮಾಡೋ ಟೈಮಲ್ಲೂ ಅವನು ಬೇಕು ಅಂತ ಬಂದ. ಅವನಿಗೂ ಒಂದೆರಡು ಬಿಸ್ಕೆಟ್ ಹಾಕ್ದೆ. ಹಬ್ಬ ಎಲ್ಲ ಮುಗೀತು. ದೇವ್ರಿಗೆ ಆರತಿ ಮಾಡೋಣ ಅಂತ ಎತ್ನೀರು ರೆಡಿ ಮಾಡ್ತಾಯಿದ್ದೀನಿ.
नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो।
ಆರತಿ ಎಲ್ಲ ಮುಗೀತು. ಆರತಿ ಎಲ್ಲ ಮುಗಿದ್ಮೇಲೆ ಕಳಶ ಜರುಗಿಸ್ಬೇಕಂತೆ. ಈ ರೀತಿಯಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತೀರಿ. ನಮ್ಮನೆ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.